ನಾನು 2 ಬಾರಿ ಹೋಗಿದ್ದೀನಿ. ಮೊನ್ನೆ ನಾನು ಇದ್ದಾಗೇನೆ 16ನೇ ತಾರೀಕು ರೇಣುಕಾಚಾರ್ಯರು ಅವ್ರ ಟೀಮೆಲ್ಲ ಬಂದಿತ್ತು. ಅವ್ರಿಗೆ ಏನೇನು ಹೇಳ್ಬೇಕು ಹೇಳಿದ್ದೀನಿ. ಒಂದು ಇವೆಲ್ಲ ಮರ್ತುಬಿಟ್ಟು ಮೊದಲು ನೀವುಗಳು ಹೆಂಗೆ ಸೋತ್ರಿ ಅನ್ನೋದು ಮರ್ತುಬಿಟ್ಟು ಪಾರ್ಟಿ ಸಂಘಟನೆಗೆ ಏನು ಬೇಕೋ ಹೊತ್ಕೊಡಿ ಅಂತ ಹೇಳಿದ್ದೀವಿ. ನೋಡ್ರಿ, ಪಾಪರ್ನಲ್ಲಿ ಬರೋದೇ ಒಂದು, ಒಳಗಡೆ ಇರೋ ವ್ಯವಸ್ಥೆನೇ ಒಂದು. ಒಂದು ಸತ್ಯ, ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಶಿಸ್ತಿನ ಪಾರ್ಟಿ. ಈ ನಮಗೆ ಪಾರ್ಟಿಗಿನ್ನ ದೇಶ ದೊಡ್ಡದು ಅಂತೀವಿ ವಿನ ನಾವು ದೇಶಕ್ಕಿಂತ ನಾವು ಪಾರ್ಟಿ ದೊಡ್ಡದು ಅನ್ನೋರಲ್ಲ. ನಾವು ಈ ದೇಶಕ್ಕೋಸ್ಕರವಾಗಿ ನಮ್ಮ ಪಕ್ಷ ಎಲ್ಲರನ್ನೂ ಕೂಡ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ.
ಹಾಗಿದ್ರೆ ನಿಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿಲ್ವಾ ಸರ್ ನಿಮ್ಮ ಪಕ್ಷದಲ್ಲಿ?
100ಕ್ಕೆ 100 ಇಲ್ಲ, 100ಕ್ಕೆ 100 ಇಲ್ಲ. ಭಿನ್ನಾಭಿಪ್ರಾಯ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮಂಥವರು ಸುಮಾರು ಜನ ಕಿಲಾಡಿಗಳಿದ್ದೀವಿ. ಆ ಭಿನ್ನಾಭಿಪ್ರಾಯ ಬಾರದು ಹೆಂಗೆ ಹೆಂಗೆ ಇಂಜೆಕ್ಷನ್ ಕೊಡಬೇಕು ಅಂತ ಗೊತ್ತಿಲ್ದಂಗೂ ಕೊಡ್ತೀವಿ, ಗೊತ್ತಿರುವಂಗೂ ಕೊಡ್ತೀವಿ, ಗೊತ್ತಿರುವಂಗೂ ಕೊಡ್ತೀವಿ, ಗೊತ್ತಿಲ್ದಂಗೂ ಕೊಡ್ತೀವಿ. ನಮಗೆ ದೇಶ ಇದ್ದರೆ ನಾವು, ದೇಶ ಇಲ್ಲದ್ರೆ ನಾವಲ್ಲ. ಆಗಿರೋದ್ರಿಂದ ಇಡೀ ವಿಶ್ವ ನರೇಂದ್ರ ಮೋದಿಯವರ ಆಡಳಿತವನ್ನು ಇವತ್ತು ಕಾರ್ಯವೈಖರಿ ಪುಸ್ತಕದಲ್ಲಿ ಕಣಪ್ಪ, ದುಡ್ಡಲ್ಲಿಲ್ಲ ಕಣೋ, ಪುಸ್ತಕದಲ್ಲಿ.
ಅಲ್ಲ, ವಿರೋಧ ಪಕ್ಷದವರಿಗೆ
ಅವು ಪಾಪ ಎಲ್ಲ ಯಾರೋ ಕಾಂಟ್ರಾಕ್ಟರ್ ಹತ್ರ ಹೋಗಿ ಏನೋ ಮಾಡ್ಕೊಂಡು ಕೊನೆಗೆ ಆ ಕಾಂಟ್ರಾಕ್ಟರ್ ಅವರಿಬ್ಬರೇ ಬೀದಿಲಿ ಕಿತ್ತಾಡೋ ಕಾಲ ಬಂದ್ಬಿಡ್ತದೆ.
ಅಲ್ಲ ಸರ್, ಬರೀ ಕಾಂಗ್ರೆಸ್ ಶಾಸಕರಿಗೆ ಮಾತ್ರ 50 ಕೋಟಿ ಅನುದಾನ ಬಿಡುಗಡೆ ಮಾಡ್ತಾ ಇದ್ದಾರೆ ಸರ್, ಬಿಜೆಪಿ ಮತ್ತೆ ಜೆಡಿಎಸ್ ಶಾಸಕರಿಗೆ ಇಲ್ಲ.
ನೋಡ್ತಾ ಇರಿ. ಒಂದ್ ನಿಮಿಷ, ಆ ಥರದ ಒಂದು ತೀರ್ಮಾನ ಇವ್ರು ಏನಾರು ಮಾಡಿದ್ರೆ ಇವ್ರಕಿನ್ನ ಈ ದೇಶದಲ್ಲಿ ನಮ್ಮಲ್ಲಿ ಸಾಮಾನ್ಯ ಜನ ಇರ್ತಾರಲ್ಲ, ಅವ್ರಿಗಿನ್ನ ಏನು ಇವ್ರೇನಲ್ಲ. ಆದರೆ ಒಂದು ಸತ್ಯ, ಈ ರೀತಿಯಾದ ಸೇಡಿನ ಭಾವನೆಯನ್ನು ಇಟ್ಕೊಂಡು ಇವ್ರೇನಾದ್ರು ಮಾಡಕ್ಕೆ ಹೋದರೆ ಇವರು ಮಟಾಸಾಕ್ತಾರೆ,
ಸರ್, ಈ ಭಾಗದಲ್ಲಿ
ಅಲ್ಲ ಮಾಡಿದ.
ಕಳೆದೋಗ್ತಾರೆ.
ರೈಲ್ವೆ ಇದು ಏನಾದ್ರು ಸರ್?
ರೈಲ್ವೆ ಯೋಜನೆಗೆ ನಾನು 2 ಬಾರಿ ರಾಜ್ಯದ ಪ್ರಧಾನಮಂತ್ರಿಗಳ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೀನಿ, ಕಂದಾಯ ಮಂತ್ರಿಗಳಿಗೆ ಬರೆದಿದ್ದೀನಿ, ನಿಮ್ಮ MP ಹೇಳಿದ್ದೀನಿ, ನಿಮ್ಮ ಮಹಾದೇವಪ್ಪನಿಗೆ ಹೇಳಿದ್ದೀನಿ, ಪುಟ್ಟರಂಗ ಎಲ್ಲರಿಗೂ ಹೇಳಿದ್ದೀನಿ. ಇವ್ರಿಗೆ ಯಾರಿಗೂ ನಾನು ಇಷ್ಟೇ ಹೇಳಿದೆ, ಯೋಜನೆ ಕೈಗೆತ್ಕೊಳ್ಳಿ ಅಂತ ಒಂದು ಕಾಗದ ಕೊಡಿ. ಹಿಂದೆ ಸನ್ಮಾನ್ಯ ಖರ್ಗೆ ಸಾಹೇಬ್ರಿದ್ದಾಗ ಇದನ್ನು ಮಾಡಬೇಕು ಅಂತ ಮಾಡಿದ್ರು. ಅದಾದಮೇಲೆ ಫೀಸಿಬಿಲಿಟೀಸ್ ಇಲ್ಲ ಅಂದಮೇಲೆ ಅವರೇ ವೈಂಡ್ ಅಪ್ ಮಾಡಿಬಿಟ್ಟವ್ರೆ, ಆ ಸರ್ಕಾರದಲ್ಲೇ. ಅದಕ್ಕೆ ನಾನೇನು ಮಾಡಿದೆ, ಅದು ಹೊಂಟೋಗಿದೆ, ಸತ್ತೋಗಿದೆ, ನಾನು ಮಾಡ್ತಾ ಇದ್ದೀನಿ, ದಯವಿಟ್ಟು ನೀವು ನನಗೆ ನಾವೇನು ಕಾಗದಕ್ಕೆ ಬರ್ದಿದ್ದೀವಿ ಅದಕ್ಕೆ ಉತ್ತರ ಕೊಡಿ, ಆ ಯೋಜನೆ ಕೈಗೆತ್ಕೊಳ್ಳಿ ಅಂತ ನೀವು ಅನುಮತಿ ಕೊಡಿ ಅಂದರೆ ತಾತ್ಕಾಲಿಕವಾಗಿ ಅದನ್ನು ಸ್ಥಗಿತಗೊಳಿಸಿ ಅಂತ ಅಂದ್ಬಿಟ್ಟು ಮತ್ತೆ ನಮಗೂ ಉತ್ತರ ಬಂದಿದೆ. ಅದನ್ನು ಬೇಕಾದ್ರೆ ನಿಮ್ಗೆ ಕರೆಸ್ಕೊಡ್ತೀನಿ.
ಸರ್, ನಾನು ಇದ್ರ ಬಗ್ಗೆ ಮುಖ್ಯಮಂತ್ರಿಗಳನ್ನೇ ಪ್ರಶ್ನೆ ಮಾಡಿದೆ. ಪ್ರಶ್ನೆ ಮಾಡಿದಾಗ ಅವರು ಸುಮ್ಮನೆ ಸುಮ್ಮನೆ ಸುಳ್ಳು.
ನಾನು ರಾಷ್ಟ್ರದ ಮಂತ್ರಿ, ರಾಜ್ಯ ಅಧ್ಯಕ್ಷ ಆಗೋದು 32 ರಾಜ್ಯದಲ್ಲಿ ಇದು ಒಂದು. ನಾನು ಈ 32 ರಾಜ್ಯಕ್ಕೂ ಕೂಡ ರಾಷ್ಟ್ರದ ಪ್ರಧಾನಿಗಳು ನನಗೆ ನನ್ನದೇ ಆದಂಥ ಕೆಲಸ ಕಾರ್ಯಗಳು ನೋಡಿ, ನನ್ನ ನಡವಳಿಕೆ ನೋಡಿ, ನನ್ನ ಕೆಲಸ ನೋಡಿ, ನನ್ನ ಹಾರ್ಡ್ ವರ್ಕ್ ನೋಡಿ ನನಗೆ ಕೆಲಸ ಕೊಟ್ಟಿದ್ದಾರೆ. ಆ ಕೆಲಸದಲ್ಲಿ ನಾನು ಇದ್ದೀನಿ. ಆಗಿರೋದ್ರಿಂದ ನಾನಿವಾಗ ಅಪ್ರಸ್ತುತವಾದ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಪರಿಸ್ಥಿತಿಯಲ್ಲಿಲ್ಲ.
ಸರ್, ವಿ somanna ಅವರು ಸಂಘಟಿತ ಚತುರರು, ಹಾಗಾಗಿ ರಾಜ್ಯ ಅಧ್ಯಕ್ಷ ಸ್ಥಾನವನ್ನ ಒಂದು ವೇಳೆ ಒಲಿದು ಬಂದ್ರೆ ಹೈಕಮಾಂಡ್ ನಿಂದ
ಒಂದು ಹೇಳ್ತೀನಿ ಕೇಳಿ, ಒಂದು ನಿಮಿಷ.
ಆಫರ್ ಬಂದ್ರೆ
ನಮ್ಮಲ್ಲಿ ಆಫರು ಒಲಿದು ಬಂದರೆ ಇವೆಲ್ಲಕ್ಕೂ ಇಲ್ಲ. ನಮ್ಮಲ್ಲಿ ನಾಯಕರಿದ್ದಾರೆ, ಆ ನಾಯಕರಿಗೆ ಎಲ್ಲವೂ ಮಾಹಿತಿ ಇರ್ತದೆ. ಆಗಿರೋದ್ರಿಂದ ಭಗವಂತ ಮಾದಪ್ಪ ಎಲ್ಲಿದ್ದಾನೆ ಅಂತ ಹುಡುಕೊಂಡು ಹೋದರೆ ಮಾದಪ್ಪ ಸಿಗೋಲ್ಲ. ಮಾದಪ್ಪ ನಮ್ಮ ಜೊತೆಲೇ ಇದ್ದಾರೆ ಅಂತ ಇದ್ದಿದ್ದಕ್ಕೆ ಇವತ್ತು ಹೋಗಿ ಬಂದು ಇಷ್ಟೆಲ್ಲ ಮಧ್ಯದಲ್ಲೂ ಖುಷಿಯಾಗಿದ್ದೀನಿ. ಒಂದು ಸತ್ಯ, ಯಾವ್ಯಾವ ಕಾಲಕ್ಕೆ ಏನೇನಾಗಬೇಕೋ ಕಾಲನೇ ಎಲ್ಲದಕ್ಕೂ ಉತ್ತರ ಕೊಡ್ತದೆ.
ಸರ್, BJPಯಲ್ಲಿ ಭಿನ್ನ.